ವಾವ್, ಕ್ಯಾ ಸೀನ್ ಹೈ. ನಮ್ಮವ್ವ ಒಂದು ಚಲೋ ಹುಡುಗಿನ ಆರಿಸ್ಕೊಂಡ್ ಬಾರಪ್ಪ ಅಂದಾಳ, ಮದುವೆ ಮಾಡ್ತಾನಂದಾಳ. ಇದ್ರ ಮೊಬೈಲ್ದಾಗ ಯಾವ್ದ್ರ ಹುಡುಗಿ ಸಿ ಓ ವಾ ಓ, ಯಾವ್ದಿದು ಹುಡುಗಿ? ವಾವ್, ಆದ್ರೆ ಇಂಥಕ್ಕೆ ಹೆಂಡತಿ ಆಗ್ಬೇಕು ನೋಡು. ಅವ್ವ, ನೀ ಹೇಳ್ದಂಗೆ ಚಲೋ ಸೊಸಿನ ತರ್ತೀನಿ. ಈಕಿ ಪತ್ತ ಹೆಂಗೆ ಕೇಳಬೇಕು, ಈಕಿ ಹೆಸರು ಹೆಂಗೆ ಗುರುತು ಮಾಡ್ಕೋಬೇಕು, ಎಲ್ಲಿ ಹೊಂಟಾಳ ನೋಡ್ತೀನಿ. ಮತ್ತೆ ಹೆಂಗಾರ ಮಾಡಿ ಈಕಿ ಪತ್ತ ತಕ್ಕೊಳಕಬೇಕು. ಓಹೋ, ಅಂಗಡಿಗೆ ಹೋದಳ ಈಕಿ. ಅಂಗಡಿಗೆ ಏನು ತಗೋತಾಳ ನೋಡಬೇಕು.
ಅಂಕಲ್, ಒಂದ್ ಕುರ್ಕುರೆ ಕೊಡ್ರಿ.
ವಾವ್, ನಾನು ಸವಿತಾ, ಬೇಡ್ಲಿ ಕಾಲೇಜಿನಲ್ಲಿ ಓದ್ತಾ ಇದ್ದೀನಿ. ನನಗೆ ಕರಾಟಿ ಕಿಂಗ್ ಅಂದರೆ ಇಷ್ಟ. ಹಲೋ ಸವಿತಾ ಅವರೇ,
ನೀವ್ಯಾರ್ರಿ?
ನನ್ನ ಹೆಸರು ಗೊತ್ತಿಲ್ರಿ?
ಇಲ್ರಿ.
ನಾ ಇದೇ ಊರವ್ರಿ, ನನಗೆಲ್ಲ ಬಿ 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 ಅಂತ ಕರೀತಾರೆ. ಇದು ರೀ, ನಿಮ್ಗೊಂದು ವಿಷಯ ಹೇಳ್ಬೇಕಾಗಿತ್ತು.
ಬಿ ಬಿ ಅಂದ್ರೆ ಏನ್ರಿ?
ಬಿ ಬಿ ಅಂದ್ರೆ ಅರ್ಥ ಆಗೋದಿಲ್ರಿ? ಏನ್ರಿ ನೋಡ್ಲಕ್ಕ ಕಂಡಾಪಟ್ಟಿ ಸಾಲಿ ಕಲ್ತಾ ಇರ್ತಕ್ಕ ಅಂತೀರಿ. ಬಿ ಬಿ ಅಂದ್ರೆ ಬಿ ಅಂದ್ರೆ ಬೀರು, ಇನ್ನೊಂದು ಬಿ ಅಂದ್ರೆ ಬಬಲೇಶ್ವರಿ.
ಅದೆಲ್ಲ ತಗೊಂಡ್ ಹಂಗೇನ್ ಆಗ್ಬೇಕಾಗಿತ್ರಿ?
ಇಲ್ರಿ, ನಿಮ್ಗೊಂದು ವಿಷಯ ಕೇಳ್ಬೇಕಂತ ಮಾಡಿದ್ದೀನಿ ರೀ. ನಿಮಗೆ ಕರಾಟೆ ಅಂದ್ರೆ ಇಷ್ಟ ಆತಲ್ರಿ?
ಹೌದ್ರಿ. ನಿಮ್ಗೆ ಯಾರು ಹೇಳಿದ್ರಿ ಇದನ್ನ?
ನನಗೆಲ್ಲ ಗೊತ್ತಾಗ್ಯದ್ರಿ. ನಾ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ರಿ. ಹೆಂಗೆ ಹೇಳ್ರಿ?
ಬಾಯ್ಲಿ ರೀ.
ಅದ ಬಾಯಿಲೇನ ರೀ ಕರೆ. ಇದು ರೀ, ನಮ್ಮ ಅವ್ವಾಗ ಮಾತು ಕೊಟ್ಟೇನ್ರಿ.
ಏನಂತ್ರಿ?
ನಿಮ್ಮಂಥ ಸುರಸುಂದರಂಗಿನ ಮದುವೆ ಆಗ್ತಾನ ಅಂತೇಳಿ ಮಾತು ಕೊಟ್ಟೇನ್ರಿ. ಅದಕ್ಕೆ ನಿಮ್ಗೆ ನಾ
ಮುಂದ್ರಿ?
ನಿಮ್ಗೊಂದು ಮಾತು ಹೇಳ್ಬೇಕಂತ ಮಾಡೀನಿ.
ಏನ್ರಿ?
I love you.
ಏನಂದ್ರಿ?
I love you.
Mental ಗಿಂಟಲ್ ಅದೇರೇನ್ರಿ ನೀವ?
ಯಪ್ಪ, ಬರೀ ಬಡಿಸ್ಕೊಳ್ಳೋದತಿ ಅವ್ವ. ಈ ಹುಡುಗೊಂದು ಹಾಕತ್ತ ಮಾಡಿ ನಿಕ್ಕಿನೂ ಬಡದು ಆಳು. ಒಂದು ಹುಡುಗಿ ಸಟ್ಟಾಗಲು.
ಈಗೇನಾಗೈತಿ, ಇವ್ಯಾ ಕಳ್ಕೊತ ನಿಂತಾನು? ಬಿಬಿ, ಏ ಬಿಬಿ, ಏನಾತು?
GK ಹೇಳ, ಏನ್ ಮಾಡ್ದು? ಒಂದು ಹುಡುಗಿಗೆ ಪ್ರಪೋಸ್ ಮಾಡಕ್ ಹೋಗಿನಿ.
ಹಾ
ಹೋಗೋಣ, ಎಲ್ಲ ಲಿಸ್ಟ್ ಸಿಕ್ಕಿ ತಕ್ಕಿದ ಹೆಸರು ಎಲ್ಲ ಗೊತ್ತಾತ.
ಹಾ, ಗಪ್ ಗಪ್ ಅಳಬೇಡ, ಗಪ್ ಬಾಯ್ಲಿ ಹೇಳ, ಬಾಯ್ಲಿ ಹೇಳ, ಏನಾತು?
ಹೆಸರು ಕೇಳಿ ನಮ್ಮ ಅವ್ವಾಗ ಹೇಳಿನ್ನೆ, ಇಂಥ ಹುಡುಗಿನ ಲಗ್ನ ಹಾಕಿನಿ ಅವ್ವ ಅಂತೇಳಿ.
ಹಾ ಹಾ,
ಕರೆ ಹುಡುಗಿ ನನ್ನ ಕಪಾಳಿಗೆ ಹೊಡೆದವಳು.
ಹುಡುಗಿ ಕಪಾಳಿಗೆ ಹೊಡೆದಳು ಅಂದ್ರೆ ನೀ ಆಕಿಗೆ ಪ್ರಪೋಸ್ ಮಾಡಿದ I love ಹೇಳಿದೇನು?
ಹ್ಞೂ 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 I love ಹೇಳಿನಿ.
ಹಾಂ, ಅದಕ್ಕೆ ಏನು ಮಾಡ್ಲಿಕ್ಕೆ?
I love you ನನ್ನ ಪಡ್ಡನ ಹೊಡೆದು ನೋಡಿ ದಾಡಿ ಎಲ್ಲ ಬೆಳಗಾಗ್ಯಾವ.
ಅಯ್ಯೋ, ಬಡ್ಸ್ ಹುಡುಗಿ ಕಡೆ ಬಡ್ಸ್ಕೊಳತ್ ನಿನ್ ಜಲ ಥೋ ಥೋ. ಏ ಅಲ್ಲೋ, ಒಂದು ಹುಡುಗಿ ಲೈನ್ ಹೊಡಿಬೇಕಾದ್ರ ಹಿಂಗೆಲ್ಲ ಹೊಡಿತೇನೆ ನೋಡಿದಲ್ಲ. ಈ ಚಸ್ಮಾ ನೋಡು, ಈ ಕಡೆ ಈ ನೋಡಿ ಬಿಳಿ ಕೂದ್ಲ, ಇಲ್ಲಿ ನೋಡಿವ ಈ ಕೂದ್ಲು ಈಚೆ ಕಡೆ ಬಿದ್ದಾವು.
ಮತ್ತೆ ಹೆಂಗೆ ಮಾಡ್ಬೇಕು?
ಅದಕ್ಕೆಲ್ಲ ಒಂದು ಟೆಕ್ನಿಕಲ್ ಇರ್ತೈತೆ. ಹಂಗೆಲ್ಲ ಹಿಂಗೆ ಹೆಂಗೆ ಪ್ರಪೋಸ್ ಮಾಡ್ರೆ ಹುಡುಗಿ ಮತ್ತೆ ಭೇದ ಹೋಗಕ್ಕೆ.
ಪ್ರಪೋಸ್ ಮಾಡೋದಂದ್ರೆ ಮತ್ತೆ ಹೆಂಗೆ ಮಾಡ್ಬೇಕು?
ಏ ಬಿಬಿ ಮಗನ, ಅದಕ್ಕೆಲ್ಲ ಭಾಳ ಖರ್ಚೈತಿ ಎಲ್ಲ.
ಹಾಂ
ಹಿಂಗೆಲ್ಲ ಹಿಂಗೆ ಮಾಡ್ರೆ ಯಾರು ಹುಡುಗಿ ಒಪ್ಪಂಗಿಲ್ಲ.
ಹ್ಞೂ, ಏನೇನು ಮಾಡ್ಬೇಕು?
ಅದಕ್ಕೆಲ್ಲ ಭಾಳ ಖರ್ಚೈತೆ.
ಹಾಂ
ಅಗ್ದಿ ಫಸ್ಟ್ ಕ್ಲಾಸ್ ಗಾಡಿ ಬೇಕು, ಡ್ರೆಸ್ ಬೇಕು, ಚಸ್ಮಾ ಬೇಕು, ಏನ ಸ್ಟೈಲ್ ಸೀರೆ ಎಲ್ಲ ಸ್ವಲ್ಪ ಈಗ ಬಣ್ಣ ಹಚ್ಚುನು ಅಲ್ಲ.
ಹ್ಞೂ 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 ಅಣ್ಣನ. ಹ್ಞೂ, ಹಂಗಂದ್ರೆ ಒಪ್ಕೋತಾಳ?
ಹಾಂ, ಎಲ್ಲ ದಾಡಿ ಎಲ್ಲ ಮಾಡಿ ಫಸ್ಟ್ ಕ್ಲಾಸ್, ಕುರ್ಚಿಲ ಗಡ್ಡ ಎಲ್ಲ ಭಾರಿ ಐತೆ ಏನ, ಫಸ್ಟ್ ಕ್ಲಾಸ್ ಏನ.
ಹ್ಞೂ ಹಾಂ,
ಹುಡುಗಿನ ಹೆಂಗೆ ನೀನು ನೋಡ್ರ ಅಕ್ಕೆ ಬಂದು ನಿಂಗೆ ಅಲ್ಲೇ ಹೇಳ್ಬೇಕು, ಹಂಗೆ ಮಾಡ್ತಾನ. ಎಲ್ಲ ಖರ್ಚು ಭಾಳ ಐತೆ ಎಲ್ಲ. ಒಂದು 20,000 ರೂಪಾಯಿ ಖರ್ಚೈತಿ.
20,000?
ಹ್ಞೂ ಹಾಂ ಮಗನ, ನನ್ನ ಕಡೆ ನೋಡಬಾರ್ದು, ನಾ ರೊಕ್ಕ ಅಂತ ಕೊಡಂಗಿಲ್ಲ.
ಏ ದೋಸ್ತ, ದೋಸ್ತಾಗಿ ಇಟ್ಟು ಹೆಲ್ಪ್ ಮಾಡಲ್ಲ ಅಲ್ಲಿ.
ಹ್ಞೂ, ನೀ ಲವ್ ಮಾಡವ, ನಾ ರೊಕ್ಕ ಕೊಡವನ. ಹಾ,
ದೋಸ್ತ ಅಂದ್ರೆ ಎರಡನೇ ಹೆಂತಿದ್ದಂಗ, ನೀ ಹೆಲ್ಪ್ ಮಾಡೋ ದೋಸ್ತ ಆ ಹುಡುಗಿಗೆ.
ಏ ಒಂದು ನನ್ನ ಕಡೆ ದುಡ್ಡಿಲ್ಲ.
ಮತ್ತು 20,000?
ಒಂದು ಕೆಲಸ ಮಾಡ, ಒಂದು ಕೆಲಸ ಮಾಡ.
ಹಾಂ, ನಮ್ಮ ದೋಸ್ತ.
ಹಾಂ, ಶಿರೋಳ್ ಸಿದ್ದುದನ್ಲ.
ಹಾಂ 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 ಹಾಂ
ಹಾಂ ಹಾಂ, ನಮ್ಮ ದೋಸ್ತ ಶಿರೋಳ್ ಸಿದ್ದುಗ ನಾ ಫೋನ್ ಮಾಡಿ ಹೇಳ್ತೀನ, ನೀ ಹೋಗ. ಅವಂಗ ಮತ್ತೆ ಇಂತೆಲ್ಲ ಲೈನ್ ಹೊಡ್ಯಾಕತ್ತ ಕೂಡ ಹೇಳ್ಬೇಡ ಅವಂಗ, ಅವ್ನು ದುಡ್ಡು ಕೊಡಂಗಿಲ್ಲ.
ಹಾಂ ಹಾಂ ಹಾಂ
ಒಟ್ಟ ಒಂದು ಏನಾರು ಎಮರ್ಜೆನ್ಸಿ ಹೇಳು, ಯಾರ ದವಾಖಾನೆ ಯಾರ ಕೈಕಾಲು ಮುರಿದತ್ ಹೇಳು ಹೋಗುನು.
ಹಾಂ ಹೇಳ್ತಾನಳ. ಹಾಂ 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 ಹೇಳ್ತಾನೆ.
ಏನು ದೋಸ್ತ ಇಟ್ಟು ಮಾಡ್ಲಿಕ್ಕೆ ಹೆಂಗ ಅವಂಗ?
ಆಟ್ ಮಾಡಿದ್ರೆ ಬೀಳ್ತಾಳಿಲ್ಲಕ್ಕೆ.
ಹಾ, ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡತ್ ಹೇಳ್ಯಾರ.
ಏನು ಹೇಳ್ಯಾರ?
ಹಂಗ 1001 ಸುಳ್ಳು ಹೇಳಿ ಒಂದು ಲವ್ ಮಾಡೋದು ಬರೋದು ಹೆಂಗ ಪ್ಯಾನ್.
ಹಾಂ, ಟೆಂಕ್ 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 ಟೆಂಕ್.
ಹಾಂ, ಅದಕ್ಕೆ ಒಂದು ಕೆಲಸ ಮಾಡು, ಆ ಸಿದ್ದುಗೂ ಫೋನ್ ಮಾಡಿ ಹೇಳ್ತನ, ನಾ ಹೇಳ್ತನು, ಫೋನ್ ಮಾಡಿ ಹೇಳ್ತನು, ನೀ ಹೋಗ.
ಹಾಂ, ಸಿದ್ದು ಹೇಳ್ತೆ. ಹ್ಞೂ ಹಾಂ,
ಮತ್ತ ಅವಂಗ ಹುಡುಗಿಗೆ ಸಂಬಂಧ ರೊಕ್ಕ ಇಸ್ಕೊಂಡ್ ಹೇಳಿ ಮತ್ ನೀನು ಬಾ, ಮತ್ತ ಏನ ಬೇರೆ ದವಾಖಾನೆ ಹೋಗೋದೈತಿ.
ಇಲ್ಲ ಇಲ್ಲ, ನಾ ಬೇರೆ ಹೇಳ್ತೀನಿ. ಒಟ್ಟು ಇಟ್ಟೆಲ್ಲ ಮೂರ್ಸಕ್ಕೆಲ್ಲ ಅರಿವಿ ತೊಗೊಂಡ್ರೆ ಒಟ್ಟು ಬೀಳ್ತಾಳಲ್ಲ.
ಹೇ ಬೀಳ್ತಾವ ಮರೆ, ಆಕೆ ನಿಂಗೆ ಅಲ್ಲೇ ಹೇಳ್ತಾಳ ಬಂದ. ಈಗ ನೋಡಿ ಜಮಾನ ಹೆಂಗೈತಿ ಈಗ, ದೋಸ್ತರೆಲ್ಲ ಫುಲ್ ಡ್ರೆಸ್ ಟಿಪ್ ಟಾಪ್.
ಓಕೆ ದೋಸ್ತ. ಹಾಂ ಹಾಂ, ನೀ ನನ್ನ ಕೈ ಬಿಡಬಾರ್ದ ಮತ್ತೆ.
ಏ ಇಲ್ಲ, ನಾದಾನೆ ನಾದಾನೆ ನಿನಗಾಗ್ಲಿಕ್ಕ ನಾದಾನೆ ಅಂದ್ರ.
ಹಾಂ, ನಾ ಹೋಗಿ ಬರಲೇ ರೊಕ್ಕ ಇಸ್ಕೊಂಬರ್ಲೆ ದೋಸ್ತ. ನಾ ಹೆಂಗಾರ ಮಾಡಿ ಶಿರೋಳ ಸಿದ್ದಿಗೆ ಭೇಟಿಯಾಗಿ ರೊಕ್ಕ ಇಸ್ಕೊಂಬರ್ತೀನಿ, ಆದ್ರೆ ನೀ ನನ್ನ ಕೈ ಬಿಡಬಾರ್ದು ಮತ್ತೆ.
ಏ ದೋಸ್ತ, ಇಬ್ರು ನಾವ್ ಇಬ್ರು ದೋಸ್ತರಿಲ್ಲ, ಚಡ್ಡಿ ದೋಸ್ತರು ನಾವ್ ಇಬ್ರು.
ಹಾಂ ಓಕೆ ಸರಿ ಓಕೆ.
ನಿನ್ಗೆ ಹೆಲ್ಪ್ ನಾ ಮಾಡ್ತಾನ, ಒಂದ್ ಫೋನ್ ಮಾಡಿ ನಾವ್ ಹೇಳ್ತಾನ, ಹೋಗಿ ದುಡ್ಡು ಇಸ್ಕೊಂಡ್ ಬಾ.
ನೀ ಹಾಂ ಹಾಂ, ನಾ ಒಟ್ಟು ಡ್ರೆಸ್ ಅದು ಎಲ್ಲ ರೊಕ್ಕ ಇಸ್ಕೊಂಬರ್ತೀನಿ.
ಒಂದ್ ಹುಷಾರ, ಒಂದ್ ಹುಷಾರ, ಒಂದು ದುಡ್ಡು ಏನೋ ಎಮರ್ಜೆನ್ಸಿ ಅಂತ ಹೇಳ್ಬೇಕ, ಏನ ದವಾಖಾನಿಗೆ ಅಂತ ಹೇಳ್ಬೇಕ.
ಹ್ಞೂ ಹಾಂ, ನಾ ಹೇಳ್ತೀನಿ ನಾಳೆ. ಹ್ಞೂ ಹ್ಞೂ
ಮತ್ತೆ ಡ್ರೆಸ್ ಹೋಗಿ ಬಡಿ ತರ್ನು ಎಲ್ಲ.
ಹಾಂ, ತಾಂಟ ನಾ ಬರಲೇ.
ಈ ಚಸ್ಮಾ ಬೇಡ.
ಹಾಂ, ತೆಗಿತೀನಿ ಮತ್ತೊಂತರ ಹೋದೆ.
ಹಾಂ ಹೋಯ್ಬಾ, ಬಾಯ್, ಒಳ್ಳೇದಾಗ್ಲಿ.
ಏನು ಹುಡುಗ ಏನು ಕಂಟು ಬಿದ್ದಪ್ಪ, ಬರೀ ಲವ್ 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 ಅಂತ ಹೇಳ್ತಾನು. ಆಯ್ತು ಏನಾರ ಮಾಡೋಣ. ನನ್ನ ಜೀವ ದೋಸ್ತಿ ಒಟ್ಟ ದೋಸ್ತಿಗೋಸ್ಕರ ಜೀವ ಕೊಟ್ಟ ಅವನಿಬ್ರು ಲವ್ ಒಂದು ಮಾಡೋಣ.
ಇಲ್ಲಿ ಅದ ಅನ್ಸಿದ್ದು ಅಣ್ಣ. ಅಣ್ಣ ಅಣ್ಣ ನಮಸ್ಕಾರ
ನಮಸ್ಕಾರ. ಯಾಕೆ ಏನಾತ?
ಅಣ್ಣ, ನಿನ್ನ ಕಾಲು ಬೀಳ್ತಾನಣ್ಣ. ಒಟ್ಟ 8 ದಿನದಾಗ ಕೊಡ್ತಾನೆ, 20,000 ರೂಪಾಯಿ ಕೊಡು.
ಏ ಮಾನ್ಯ ಇಸ್ಕೊಂಡ್ ಕೊಟ್ಟಿಲ್ಲ, ಈಗೂ ಕೊಟ್ಟಿಲ್ಲ, ಹಿಂಗ್ ಮಾಡ್ಕೋತಂದ್ರ ಹೆಂಗ್ ರೊಕ್ಕ ಕೊಡ್ಬೇಕ? ಯಾರಿಗೂ ರೊಕ್ಕ ಕೊಡಲ್ಪಣ. ಹೊಲ್ದಾಗ ಆಳುಗಳು ಬಂದಾವು, ಬಾಳ ನಂದ ಕೆಲಸ ಐತಿ, ಇಲ್ಲಿ ರೊಕ್ಕ ಇಲ್ಲ ನನ್ ಕಡೆ.
ಅಣ್ಣ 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 ನಿನ್ನ ಕಾಲು ಬೀಳ್ತಾನಣ್ಣ, ನಮ್ಮ ಅವ್ವ ಫುಲ್ ಸೀರಿಯಸ್ ಅದಾಳಣ್ಣ ಜಮ್ಕಣಿ ದವಾಖಾನ್ಯಾಗ. ಅದಕ್ಕಣ್ಣ ಆಪರೇಷನ್ಗೆ 20,000 ಹೇಳ್ಯಾರ ಡಾಕ್ಟ್ರ್. ನಿನ್ನ ಕೈ ಮುಗಿತೀನಿ ನಾನು, 20,000 ಕೊಡೋಣ. 32ನೇ ತಾರೀಕು ಕೊಟ್ಟು ಬಿಡ್ತೀನಿ ಮತ್ತೆ.
ಹೌದಾ?
ಹ್ಞೂ ಹ್ಞೂ
ಅವಾಗ ಆರಾಮಿಲ್ಲ, ಅವಾಗ ಆರಾಮಿಲ್ಲ ಅಂತ ಹೇಳಿ ರೊಕ್ಕ ಕೊಡ್ತೇನೆ ನಿನಗ.
ಹಾಂ.
ಮತ್ತೇನಾರ ಕಿತ್ಬಿ ಮಾಡಿದೆ?
ಇಲ್ಲಣ್ಣ ಇಲ್ಲಣ್ಣ, ಒಟ್ಟೆ ಏನು ಕಿತ್ವಿ ಮಾಡಲ್ಲ. ಈಗ ಊರು ಸಾಲ 9 ಮಾಡಿದ್ದೆ ರಗಡಾಗೈತೆ, ನಾ ಮತ್ತೆ ಎಲ್ಲಿ ಕೊಡ್ಲಿ? ಹೊಯ್ಕೋತ್ ಕೊಂಡ್ರಾತೀನಿ, ರೊಕ್ಕ ತಗೊಂಡು 20,000 ಕೊಡೋಣ ಅಣ್ಣ. ಒಟ್ಟ 32ನೇ ತಾರೀಕು ಕೊಟ್ಟ ಬಿಡ್ತೀನಿ.
ಆಯ್ತು, ಅವಾಗ ಆರಾಮಿಲ್ಲ ಅಂತ ಹೇಳಿ ರೊಕ್ಕ ಕೊಡಾಕ್ತೇನೆ ನಿನಗ.
ಹ್ಞೂ ಹಾಂ
ನಿನ್ನ ನೋಡಿ ಕೊಡಾಕ್ತಿಲ್ಲ, ಆ ನನ್ನ ಅವ್ವ ನೋಡಿ ರೊಕ್ಕ ಕೊಡಾಕ್ತೇನೆ.
ಆಯ್ತಾ, ಕೊಡ್ತಾನ. ತೊಗೊಂಬಾಣ.
ತಗೊಂಬರ್ತೀನಿ, ಇಲ್ಲೇ ಕೊಡ್ರ.
ಹಾಂ ತೊಗೊಂಬಾಣ, ಹೋಗೋಣ ಹೋಗೋಣ ಹೋಗೋಣ. ಯಾ 20,000 ರೂಪಾಯಿ ಸಿಕ್ಕು. ಸವಿತೋ ಕರಾಟಿ ಕಿಂಗ್ ಬೇಕಾಗೇನಲ್ಲ, ಕರಾಟಿ ಕಿಂಗನ ವೇಷ ಹಾಕೊಂಡು ಬಂದ್ರೆ ಯಾಕೋದಾಗ ನಿನ್ನ ಲವ್ ಮಾಡೇ ಮಾಡ್ತೀನಿ, ನಿನ್ನ ಮದುವೆ ಆಗೇ ಆಗ್ತೀನಿ. ಯಾ ಯಪ್ಪ, ಅವಾಗ ಆರಾಮಿಲ್ಲ ಅಂತೇಳಿ ಕೇಳಕತ್ತಲ್ಲ. 32ನೇ ತಾರೀಕು ಕೊಡ್ತಿಲ್ಲ ಅಂದ್ರೆ ಮಗ ಏನೂ ಗೊತ್ತಾಗಲ್ಲ. ಬಾ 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 ಬರೋಲ್ಲ ಮಗ. ಏನು ಟ್ರೇಸ್ರೇನು ಏನು ಕಿತ್ಕೊಂಡು ಗೋಳೆ ಮಾಡ್ಕೊಂಡು ಬರತ್ತಲ್ಲ. ತಾನ ತಾನ.
ನೋಡಿಲಿ, ಅವ್ವ ಯಾವ ದವಾಖಾನೆ ಅದ?
ಹಾಂ ಜಮ್ಕಂಡ್ಯಾಗ
ನಾನು ಬರ್ತೇನ, ಅವ್ವನ್ ತೋರ್ಸಿ.
ಬೇಡಣ, ನಾ ಈಗ ಹೋಗಿ ಕಟ್ಟಿನ ಅಂದ್ರೆ ಎಲ್ಲ ಆಕತ್ತೆ. ನಾ ಕರ್ಕೊಂಬಂದು ಭೇಟಕ್ಕ ನಾನು ನಿನಗೆ.
ಇಲ್ಲ, ಅವ್ವ ನೋಡ್ತೀನಿ ನಾನು.
ಇಲ್ಲಣ್ಣ ಇಲ್ಲ, ಬರ್ತೇನಣ್ಣ. ಈ 2 ದಿನದಾಗ ಕರ್ಕೊಂಬಂದ್ಬಿಡ್ತೇನೆ, ನೀ ಏನು ವಿಚಾರ ಮಾಡ್ಬೇಡ.
ಹೌದಾ?
32ನೇ ತಾರೀಕಿಗೆ ಕೊಡ್ತೇನಣ್ಣ.
ಆ
ಹಾಂ ಕೊಡ್ತೇನಣ್ಣ 31ಕ್ಕೆ. ನಿಮ್ಮದು ಬ್ಯಾಂಕಿನ ತುಂಬದೈತ್ಲೆ, 31ಕ್ಕೆ ಕೊಡ್ತೇನಣ್ಣ. ಹೋಯ್ಕೋತ್ ಕೊಂಡ್ರೈತಿ ಮಗನ.
ಹಾ
ಹಾಂ ಬರ್ರಿ ಅಣ್ಣ, ಬಾಣ.
ಆಯ್ತು, ಹೋಗಿ ಬಾ.
ಈಕೆ ಹೆಂಗ
ಏನೋ ಬಿಬಿ ಭಾರಿ ಕಾಣಕತ್ತಿಲ್ಲ ಅವನ ನೋಡಿ, ಏನು ಡ್ರೆಸ್ಸು ಮರೆ ನಿಂದ
ಮತ್ ನೀನ ಐಡಿಯಾ ಕೊಟ್ಟಿಲ್ಲ 20,000 ರೂಪಾಯಿ.
ಹೆಂಗೆ ಕಾಣಕತ್ತಿ ಗೊತ್ತೇನ?
ಹಾಂ
ಹಿಂದಿ ಹೀರೋ ಒಬ್ಬ ದಾನ ಗೊತ್ತೇನ?
ಯಾರು?
ಅಜಯ್ ದೇವ್ಗನ್.
ಅಜಯ್ ದೇವ್ಗನ?
ನೋಡಿದೆಲ್ಲ ಹೆಂಗೈತಿ?
ವಾ, ಅವ್ ಹಿಂಗೆ ಮಾಡ್ತಿದ್ಲೆ ಅವ್ರೇ.
ಅಲ್ಲ ಅಲ್ಲ ಅಲ್ಲ, ಇದೇನ್ಲೇ ಇದೇನಿದ ಇದು?
ಏ ಹೊಸ ಚಸ್ಮಾ ಟಿಕೆಟ್ 4,000 ಇದು ತೋರ್ಸ್ಬೇಕಾಕಿ ಈಗ.
ಹೌದನ?
ಹಾಂ
ಏ ಇಲ್ಲ, ಭಾಳ ತುಟ್ಟಿದಪ್ಪ. ಡ್ರೆಸ್ ಸೆಟ್ ಕೊಟ್ಟಿವ.
8,000 ರೂಪಾಯಿ ಹಂಗೆ ಬರೀ ಜಾಕೆಟ್ಗೆ 3,500 ಇದಕ್ಕೆ 5,000 ಬಾಡಿಗೆ ತೊಗೊಂಡಾನ.
ಹಾ ಏ ನೋಡು ಬಾ,
ಪ್ಲಾಟಿನ ಗಾಡಿ
ಗಾಡಿ ಬಟ್ ಬೇರೆ ತರ್ಬೇಕಲ್ಲ, ನಡೀತಿತ್ತು. ಸಿಗ್ಲಿ ಯಾವ ಯಾವ ಇದನ್ನ ಹೇಳಿ ಆಕಿ ಮುಂದೆ ಹೇಳ್ಬೇಡ ಹಿಂಗೆಲ್ಲ.
ಬಾಡಿಗೆ ಇದ್ದಿದ್ದಿಲ್ಲ ಯಾವಲ್ಲಿ. ಹ್ಞೂ ಏ ಇಲ್ಲ ಇಲ್ಲ, ಬಂದಳು, ನೀ ಮರಿಗೆ ಹೋಗ, ನಾ ಮಾತಾಡ್ಸ್ತೇನೆ.
ಮೆಟ್ಟ ಹಾಂ ಬರತ್ತಾರಲ್ಲ. ಹಾಂ ನಾ ಹೆಂಗೆ ಹೇಳಿಲ್ಲ ಹಂಗ ಪ್ರಪೋಸ್ ಮಾಡ್ಬೇಕಲ್ಲ.
ಹಾಂ ಹಾಂ ನೋಡಾತಿ,
ನಾವು ಬಾರಿ ಈ ಡ್ರೆಸ್ ಮಾತ್ರ ಬಾರಿಗ್ಯಾವ.
ಈ ಕಡ್ತಿಗೆ ಒಪ್ಪಲಿಲ್ಲ ತಿಳಿನಿ, ವ್ಯವಹಾರ ಬೇರೆ.
ಹಾಂ ಇಲ್ಲ ಡ್ರೆಸ್ ಮಾತ್ರ ಬಾರಿಗ್ಯಾವು.
ಹಾಂ
ಇಂಥ ಹುಡುಗನ ಒಪ್ಕೊಲಿಕ್ಕಂದ್ರ ಎಂಥ ಹುಡುಗ ಬಿಟ್ಟು ಅಷ್ಟ.
ನೀ ಹೋಗು ಹೋಗು ಹೋಗು, ನಾ ಮಾತಾಡ್ತೇನೆ ಹೋಗು.
ನಾ ಹೇಳ್ದಂಗೆ ಮಾಡ.
ಹಾಂ ಹ್ಞೂ
ಒಟ್ಟ ಬರ್ತಾಳ, ಒಟ್ಟ ಇಂಗ್ಲೀಷ್ನಾಗ ಗೊತ್ತಲ್ಲ, I love you ಅಂತ ಹೇಳ್ಬೇಕು.
ಹಾಂ I love you.
ಹಾಂ
ಒಂದು ಸ್ವಲ್ಪ ಹೆಚ್ಚ ಕಡಿಮೆ ಆಕತಿ ಬಿಡ್ಲೆ.
ಇಲ್ಲ ನಡೀತ. ಆದ್ರೂ ಈ ಹುಡುಗಿಯರ್ ಗೊತ್ತದ ಇಂಗ್ಲೀಷ್ ಹೆಂಗೆ ಮಾತಾಡ್ತಿಲ್ಲ ಹಂಗೆ ಇಂಪ್ಲೇಸ್ ಹಾಕಲ್ಲ ಅವ್ರು.
ಹಾಂ ಹಾಂ
ಹಾಂ ಮಾಡ, ಬೆಸ್ಟ್ ಆಫ್ ಲಕ್, ಚೆನ್ನಾಗಿ ಮಾಡ.
ಹಾಂ ಹೋಗಿ
ಹಾಂ ಚಿಪ್ಪದ ಹಾಕೋ ಮತ್ತೆ ಕರೆಕ್ಟಾಗಿ. ಹಾಂ ಆಯ್ತು, ಓಕೆ ಓಕೆ.
Hello madam.
ಯಾರಪ್ಪ ನೀ?
ಅಪ್ಪ ಅಲ್ರಿ ಸವಿತಾ, ನೀವು ಸವಿತಾ ಇಲ್ಲ?
ಹಾ.
ನಾ ಗೊತ್ತಾತ್ಲಿಲ್ರೇ?
ಇಲ್ಲ ರೀ.
ಏ ನನ್ನ ಸೂಪರ್ ಡ್ರೆಸ್ನ್ಯಾಗ ನಮ್ಮ ಹುಡುಗಿಗೆ ನಾ ಯಾರು ಕೋಣಾವಲ್ರಿ. ನಾ ರೀ ಬಬಲೇಶ್ವರ್ ಬೀಬಿ.
ಮತ್ ಬಂದಿ ಮರ ನೀ?
ಮತ್ತೆ ಏನ್ರಿ, ಆದ್ರ ನಿನ್ನಂತವನ ನಿನ್ನಂತಕಿನ ಮದುವೆ ಆಗ್ಬೇಕಂತ ನಮ್ಮ ಅವ್ವ ಹೇಳ್ಯಾಳ.
ನಾ ಏನ್ರ ಬರ್ದದು ಕೊಟ್ಟೆನೇನ್ರಿ?
ಏನ್ರಿ ಹಿಂಗ್ಯಾಕೆ ಮಾಡ್ತೀರಿ? ನೋಡ್ರಿ ಪ್ರಪೋಸ್ ಮಾಡ್ರಿ, ಹುಡ್ಡಗೆ ಹೆಂಗೆ ಅರಿಬೇಕು ನಾ ನೋಡ್ರಿ. 20,000 ರೂಪಾಯಿ ಖರ್ಚು ಮಾಡೀನ್ರಿ, ಈಗಾರ ಒಪ್ಕೋರಿ.
ಸೇಮ್ ಮಂಗ್ಯಾನಂಗ ಕಾಣತ್ತೀರಿ ಸೇಮ್.
ಅಲ್ರಿ ಮೇಡಮರ, 20,000 ರೂಪಾಯಿ ಖರ್ಚು ಮಾಡೀನಿ, ನಾ ಚಂದ ಕಾಣಲ್ರಿ ನೋಡ್ರಿ. ಅಜಯ್ ದೇವ್ಗನ್ ಹಿಂದಿ ಹೀರೋ, ಅಮೀರ್ ಖಾನ್, ಸಲ್ಮಾನ್ ಖಾನ್, ಶಾರುಖ್ ಖಾನ್,
ಅದಕ್ಕಿನ್ ನಾ ಏನ್ ಮಾಡ್ರಿ?
ಇಲ್ವಾಲೆ ದುಲ್ಹನ್ ಲೇ ಜಾಯಿಂಗೆ ರೀ. I love you ರೀ.
ಅಲ್ಲ ಮನುಷ್ಯ ದನ ಗಿನ ಅದಿ ಏನ ಹೇಳ್ತಿರ್ತಿದ್ದೇನೆ ಹೇಳಿದ್ದು ಬರೇ ಲವ್ ಲವ್ ಅಂತ.
ಏನ್ರಿ ಎಷ್ಟು ಖರ್ಚು ಮಾಡಿದ್ರು ಹೊಡಿತಿರ್ಲೆ? I love you.
ಎಲ್ಲ ನಾಚಿಗಿಟ್ ಮನುಷ್ಯ ಅದಿಲ್ಲ ಮಾರಾಯ. ನೀನ್ ಅವತಾರ ನೋಡಿದಿ ಹೆಂಗ್ ಕಾಣತ್ತೀನಿ
ಕನ್ನಡದಾಗ ನೋಡ್ಕೊಂಡ್ ಬಂದೇನ್ರಿ.
ಕಣ. ಇದನ್ನೆಲ್ಲ ತೆಗೆದು ಹೋಗಿ ಮರ, ಏನಿದೆಲ್ಲ?
ಯಪ್ಪ, ಮತ್ತು ಬಡ್ದವಾದಳು 20,000 ರೂಪಾಯಿನೂ ಅದು. ಏ ಜೀಕ್ಯಾ, ನಿಮ್ಮ ಅವ್ರು ಎಲ್ಲಿದಿ ಬಾರ್ಲಿ, ಎಲ್ಲ ಹೋತು 20,000 ಅದು ಎಲ್ಲ ಅದು.
ಈಗ ಯಾಕೋ ಏನಾತ?
ನೋಡಪ್ಪ ಯಾಕೆ ಬಡ್ದು ನೋಡಿ ಇಲ್ಲಿ ಎಡ್ದಂಬ ಆತೈತಿ.
ಏ ಹೌದ್ಲಾ, ಏನಂದ ಆಕಿಗೆ ನೀ?
I love you ಅನ್ನಿ, 20,000 ಖರ್ಚು ಮಾಡೀನ್ರಿ, ಇವತ್ತು ಲಗ್ನ ಆಗ್ರಿ ಅನ್ನಿ.
ಹಾಂ ಇಲ್ಲ ಸ್ಪೆಲ್ಲಿಂಗ್ ಏನಾದ್ರು ಹಿಂದೆ ಮುಂದೆ ಮಾಡಿದೇನ?
ಏನಾಗೈತಿ ಏನೋ, ಎಷ್ಟು ವರ್ಧನ್ ಸಿನಿಮಾದಂಗೆ ಆತ್ ನನ್ನ ಬಾಳೆ.
ಹಾಂ ಯಾಕೆ ಏನಾತ, ಏನ ಅಂದಳಕ್ಕೆ?
ದಿಲ್ವಾಲೆ ದುಲ್ಹನ್ ಲೇ ಜಾಯಿಂಗೆ ಅನ್ನಿ.
ಏ ಸೋಮ್ಯರು ಬರೀ ಹಿಂದಿ ಯಾಕೆ ಹಿಂದಿ ಬರೋ ಫಿಲಿಮ್ ಹೇಳತ್ತಿಲ್ಲ, ಯಾಕೆ ಏನಾಗೈತಿ ಹೇಳ.
ಬಡದ್ಲು ಬಲವಾರ ಕ್ಯಾಟ್ ಬಡದ್ಲು.
ಒಂದ ಬಡ್ದಳು.
ಒಂದು ಐಡಿಯಾ ಮಾಡ್ಬೇಕು.
ಹಾಂ ಹೇಳ.
ಆಕಿಗೆ ಕರಾಟಿ ಅವಂದ್ರೆ ಇಷ್ಟ, ನೆಗೆವಾಡೋದು ಅಂದ್ರೆ ಇಷ್ಟ, ಪುಷ್ ಪುಷ್ ಬಟ್ಟಿನ ಮೇಲೆ ಊಟ ಬಸ್ ತೆಗಿತಾರಲ್ಲ ಅದಂದ್ರೆ ಇಷ್ಟ ನನಗೆ ಗೊತ್ತೈತಿ.
ಹಾಂ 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 ಹಿಂಗೆ ಒಂದು ಕೆಲಸ ಮಾಡು.
ಹಾಂ
ಈಗ ಆಕೆ ಏನೇನು ಇಷ್ಟ, ಏನೇನು ಬ್ಯಾಗ್, ಏನೇನು ಬೇಕು, ಏನೇನು ಬ್ಯಾಡ್ ಎಲ್ಲ ಗೊತ್ತೈತಿಲ್ಲ?
ಹಾಂ ಎಲ್ಲ ಗೊತ್ತೈತಿ. ನೀವೊಂದು ಕೆಲಸ ಮಾಡ, ನಾನು ನೀನು ಒಂದು ಕಡೆ ನಿಂದ್ರೂ ಆಕಿ ಬರ್ತಿರ್ತಾಳ, ನೀ ಯಾಕೆ ಅಂತೇಳಿ ಹೋಗ, ಓಕೆ ಸಿನ್.
ಹಾಂ ಹ್ಞೂ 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 ಹಾಂ ಹ್ಞೂ
ಏ ಹುಡುಗಿ, ಮೊಬೈಲ ರೊಕ್ಕ ತೆಗೆದು ಕೊಡತ್ ಹೇಳಿ ನೀ ಆಕಿ ದಾರ್ಸಿ ಮಾಡ ದಬಾಸ.
ಹಾಂ ಹಾಂ
ಆಕಿ ಕಾಪಾಡಿ ಕಾಪಾಡಿ ಅತ್ತಾಳ.
ಹಾಂ ಅವಾಗ ನೀ ಬರ್ತಿ ಹೀರೋ ಆಗಿ.
ಅವಾಗ ನಾ ಬರ್ತೇನೆ, ನಾ ಬಂದು ನಿನ್ನ ಡಿಶುಮ್ಮ ಹೊಡಿತೇನೆ, ನೀ ಹೋಗಿ ಆ ಕಡೆ ಬೀಳ.
ಹಾಂ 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 ಆಕೆ ನಾನು ಕಾಪಾಡ್ದಂಗೆ ಆತ.
ಹಾ ಹೆಂಗೈತೆ ಐಡಿಯಾ?
ಅಂದ್ರೆ ಹುಡುಗಿಯರನ್ನ ಈ ಥರ ಕಾಪಾಡೋದ್ರಿಂದ ಹುಡುಗಿ ಮನಸ್ಸು ಚೇಂಜ್ ಆಕೈತಿ ಹಾಂ ಎಸ್, ಭಾರಿ ಸರಿ ಭಾರಿ ನೋಡಿ ಹಂಗೆ ಮಾಡು.
ಹಾ ಚೇಂಜ್ ಆಕ. ಓಕೆ, ಅದಕ್ಕೆ ನನಗೆ ಬಬಲೇಶ್ವರ ಬಿ ಬಿ ಅತ್ತಾರ.
ಈಗ ಒಂದು ಕೆಲಸ ಮಾಡು.
ಹಾ ಬರ್ತಾಳ ಈಗ, ಹಿಂಗೆ ಹೋಗ್ಯಾಳ ಅಂದ್ರೆ ಹಿಂಗೆ ಬರ್ತಾಳ.
ಈಗ ಯಾಕಡೆ ಬರ್ತಾಳಕಿ? ಇಲ್ಲಿ ಬರ್ತಾಳಲ್ಲ, ನಾ ಇಲ್ಲೇ ನಿಲ್ತಾನ, ನೀ ಸ್ವಲ್ಪ ಇಲ್ಲೇ ನಿಲ್ಲ.
ನಂದು ರೆಡಿ.
ಆಕಿನ ಒಟ್ಟ ಹಿಂಗೆ ಹಿಡಿದ ತಕ್ಷಣ ನೀ ಬಂದ್ಬಿಡ್ಬೇಕು.
ಹಾ ಓಕೆ, ನೀ ಹೇಳ್ಬೇಕು ನೋಡು.
ಹೀರೋಗತ್ಲೆ ಪಿಕ್ಚರ್ ನೋಡಿಲ್ಲ ರಾಜ.
ಏ ರೊಕ್ಕ ಮೊಬೈಲ ಕೊಡ್ತಿಲ್ಲ ಹುಡುಗಿ ಅಂತ ಕೇಳ್ಬೇಕ.
ಈಗ ರಾಜ್ಕುಮಾರ್ ಫಿಲ್ಮ ಏನು ದರ್ಶನ್ ಫಿಲ್ಮ ಹೆಂಗೆ ಫೈಟ್ ಆಡ್ತಾರೆ ನೋಡಿಲ್ಲ, ಒಟ್ಟೆ ಹಿಂಗೆ ಮಾಡಿ ಹಿಂಗೆ ಗುದ್ದಬೇಕು.
ಹ್ಞೂ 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 ಹ್ಞೂ
ಗುದ್ದಲ್ಲಿ ಹಾಂ ಎಸ್.
ನೀ ಹಿಂಗೆ ಬೀಳ್ಬೇಕು ಮತ್ತೆ.
ಹಾಂ ಮತ್ತೆ ಎಲ್ಲರ ಬಾ ಗುದ್ದಿ ಪಾನ.
ಅಡಿ ಏ
ಹಾಂ ಮತ್ತೆ ಅದ. ಏ ಚೌಕ್ರಿ ನಿಲ್ಲ, ಕೊಡ ರೊಕ್ಕ ಕೊಡ, ಎಲ್ಲ ನಿನ್ನ ಕಡೆ ಎಷ್ಟೆಷ್ಟು ಅದಾವ ಎಲ್ಲ ಕೊಡ. ತಾ ಮೊಬೈಲ್ ತಾ ಇಲ್ಲಿ.
ಯಾಕ ಯಾಕ ದಾದಾಗಿರಿ
ನಾ ಗುಂಡಾದನ್ಯ, ಜಮಖಂಡಿ ಗುಂಡಾದನ್ಯ, ಎಲ್ಲ ನಿನ್ನ ಕಡೆ ಏನೇನದಾವ ರೊಕ್ಕ ತಾ, ಎಲ್ಲ ಎತ್ತಿ ಒಗದು ಬಿಡ್ತಾನ ಮತ್ತ.
ಇದ್ರ ಏನ್ ಲೇ ನೀ ಮನುಷ್ಯ ಅದಿ ಏನದಿ ಹುಡುಗಿರ್ ಹಿಂಗ್ ಮಾಡ್ತಾರೋ?
ಹೌದ ಮನುಷ್ಯ ಅದಾನ. ಏ ಇಬ್ರಿ ರೊಕ್ಕ ತಾ.
ಅಯ್ಯೋ ಕಾಪಾಡ್ರಿ, ಅಯ್ಯೋ ಅಯ್ಯೋ.
ಮಂಗನ ಮಕ್ಕಳು ಭಾಳ ಕೆಟ್ಟದಾರಿ. ಓಡ್ ಹೋಗ್ಲಿಲ್ಲ ಅಂದ್ರೆ ಮಗನ ತಿರುಗಾಟ್.
ನೀವು ಕರಾಟಿ ಪ್ಲೇಯರ್ ಏನ್ರಿ?
ಹೌದ್ರಿ ಮತ್ತೆ ಈ ಸದ್ಯ ಪರಿಸ್ಥಿತಿ
ಅಯ್ಯೋ ಜಾನ್ ಇಬ್ರಾಹಿಂ ಗತೆ ಅನಿಸ್ತಾರ ನೋಡ್ರಿ ನನಗ ಸೇಮ್. ನಿಮ್ ಲುಕ್ಕ, ನಿಮ್ ಹೈಟ, ಪರ್ಸನಾಲಿಟಿ ಮಸ್ತ್ ರೀ.
ಹೌದ್ರಾ? ಯಾ ಹೂ
ನಾ ಟೋಟಲಿ ಫಿದಾ ಆಗ್ಬಿಟ್ಟೆ ನೋಡ್ರಿ ನಿಮಗ.
ಹೌದ್ರಾ?
ಹೌದ್ರಿ.
ಯಾ
ಆದ್ರ ಒಂದ್ ಕೇಳ್ಬೇಕ್ರಿ ನಿಮಗ.
ಏನ್ ಕೇಳ್ರಲ್ಲ, ಬೆಕ್ಕದ್ ಕೇಳ್ರಿ, 1000 ಕೇಳ್ರಿ ಹೇಳ್ತಾನ, 2001 ಕೇಳ್ರಿ.
ಅಷ್ಟೆಲ್ಲ ಏನ್ ಕ್ವಶನ್ ಇಲ್ಲ ರೀ, ಒಂದ್ ಸಿಂಪಲ್ ಕ್ವಶನ್ ರೀ.
ಹಾ ಹೇಳ್ರಿ.
ಒನ್ ಹ್ಯಾಂಡ್ ಡಿಪ್ಸ್ ಬರ್ತೈತ್ರಿ ನಿಮಗ?
ಒಂದ ಎಂಡ್ಯಾಗ ಡಿಪ್ಸ್ ಹೊಡಿದತ್ತು ಹೆಂಗ ಉಪಾಯ ಇದೆ ಹಂಗಂದ್ರೆ ಏನ್ರಿ?
ಅಂದ್ರ ಒಂದ್ ಕೈ ಮ್ಯಾಗ ಪುಷಪ್.
ಹಾ ಹಾ ಒಂದ ಕೈ ಮೇಲೆ ಊಟ ಬಸಿ ಏನ್ರಿ?
ಹಾ ಅದು ಹಾ ರೀ,
ಹಾ ಒಂದ ಕೈ ಮೇಲೆ ಅಲ್ರಿ, ಬರೇ ಒಂದು ಬಳ್ಳಿನ ಮೇಲೆ ಹೊಡಿತೀನಿ ರೀ.
ಹೌದ್ರಿ.
ಬರ್ಲ ತೋರಿಸ್ತೀನಿ.
ಇಲ್ಲೇ ತೋರ್ಸರ್ಲ,
ಹಾ ಇಲ್ಲಿ ಹಂಗೆ ತೋರ್ಸಾಕ್ ಬರ್ತದ್ರಿ. ಇವತ್ತ ರವಿವಾರ ಐತ್ರಿ, ಅಲ್ಲಿ ನಮ್ಮ ಮನಿ ಮುಂದೆ ಎಲ್ಲ ವ್ಯವಸ್ಥೆ ಇರ್ತದ್ರಿ, ಅಲ್ಲೇ ಬರ್ರಿ.
ಅಲ್ಲಿ ಹೋಗೋಣ್ರಿ.
ಹಾ ಬರ್ರಿ. ಯಾ ಹೂ
ಹ್ಮ್
ಆ ಆ ಆ ಆ ನೋಡ್ರಿ ಮೇಡಮ, ಬಟ್ಟಿನ ಮೇಲೆ.
ಅಯ್ಯ ಸೂಪರ್ ಸೂಪರ್.
ಆ
ಒಂದೇ ಬಟ್ಟಿನ ಮ್ಯಾಗ ಏನ್ರಿ ನಾ?
ಆ ನೋಡ್ರಿ ನೋಡ್ರಿ.
ಅರೆ ವಾ ವಾ, ಸೂಪರ್ ಸೂಪರ್ ರೀ. I love you ರೀ.
I love you. ಯಪ್ಪ,
Wow wow wow, super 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 super.
ಏ ಜಿಕೆ, ಏ ಜಿಕೆ, ಯಪ್ಪೋ ಜಿಕೆ ಜಿಕೆ. ನಿಮ್ಮನ್ನ ಇಂಪ್ರೆಸ್ ಮಾಡೋ ಸಂಬಂಧ ಹಂಗ ಮಾಡಿ.
ಏ ಬಾಬಾ, ಮನುಷ್ಯ ದಿಯೋ ಏನ್ ದನ ದಿಯೋ?
ನನಗೇನು ಗೊತ್ತ್ರಿ ನೀವ್ ಏನದ್ರಿ? ಹೊಡಿದು ಹೊಡಿತೀರಿ, ಹಿಂದ್ ಹೊಡ್ರಿ, ಹಿಂದ್ ಹಿಂದ್ ಹಿಂದ.
ಏನ್ ಅಚ್ಚಿಗೆ ಬಿಟ್ಟವದೀನಿ ಎಲ್ಲ ಹಾಳಾಗ ಹೋಗ.
ಮೂರು ಗೂಟಕ್ಕೆ ಹಾಕಿನ್ರಿ. ಅವ್ನು ಏನ್ ಮಾಡಿದ್ರು ನಾನು ಹುಡುಗಿನ ಒಪ್ಪಳಗಲ್ಲ. ಏ ಚೀಕ್ಯಾ, ನಿನ್ನ ನೋವು ನಾನು ಬಿಟ್ಟು ಹೋಗಿ, ಪಳಿ ಬಿಟ್ಟು ಹೋಗಿ ಮಗನ ಬಾಯ್ಲಿ ಮಂಗೆಲ್ಲ ಮಗನ ಮತ್ತೆ ಕಸಬರಿ ತೊಗೊಂಡು ಹೊಡೆದ ಹಾಳಾಗಿ ಇಟ್ಟೆಲ್ಲ ಮಾಡೀನಿ, ಇಂಪ್ರೆಸ್ ಮಾಡೀನಿ.
ಏನಾಯ್ತು? ಏನ್ ಯಾಕ ಏನ್ ಎಲ್ಲ ಬರ್ಬೇಕಲ್ಲ ಡ್ರೆಸ್ ಐತಿ ಎಲ್ಲ,
ಏ ಕರಾಟೆ ಕಿಂಗ್ ಎಲ್ಲ ಹೊಡೆದು ಓಡಿಸಿದ್ದಿ, ಎಲ್ಲ ಪ್ಲಾನ್ ಗೊತ್ತಾಗೈತಿ ಈಕಿಗೆ.
ಏನ್ ಹೆಂಗ ಏನಂತ ಮತ್ತೆ ಯಾಕಳಾಕತ್ತಿ
ಅಳುದಲ್ಲ ಮಗನ, ನಿತ್ತು ಹೊಯ್ಕೊಳಂಗಾಗೈತಿ ಇಲ್ಲಿ.
ಯಾಕ?
ಎತ್ತ ಐಡಿಯಾ ಕೊಡ್ಲಾಕತ್ತಿ, ಯಾ ಐಡಿಯಾ
ಏ ಎರಡು ಸೂಪರ್ ಐಡಿಯಾ ಕೊಟ್ಟಿನ, ಏನದು? ಎರಡು ಎರಡು ಫೇಲ್ ಅದು.
ಎರಡು ಫೇಲ್ ಅದು. ಈಗ ಇನ್ನೊಂದು ಐಡಿಯಾ ಕೊಡು
ನನಗೆ ಗೊತ್ತಿಲ್ಲಪ್ಪ, ನನ್ಗೆ ಇರುವ ಎರಡು ಐಡಿಯಾ ಇದ್ದು ಅವು ಎಲ್ಲ ಫೇಲ್ ಅದು.
ಬಾಯ್.
ಹಾ ಹ್ಮ್
ಈಗ ನಾ ಒಂದು ಐಡಿಯಾ ಮಾಡ್ತೀನಿ, ಅದಕ್ಕೆ ನೀ ಸುಮ್ಮನಿರ ಏನ ಪದ್ಧತಿ ಸರಿ ಮಾಡ್ತಾನ.
ಹಾ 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 ಓಕೆ,
ಒಟ್ಟೆ ಯಾರಿಗೆ ಹೇಳ್ಬಾರ್ದು ಅದನ್ನ. ಇಲ್ಲಿ ಮುಂದೆ ಕೂತು ನೋಡೋರ್ಗೆ ಹೇಳ್ಬಾರ್ದ, ಹಿಂದೆ ಕೂತ ಕೇಳೋರ್ಗೆ ಹೇಳ್ಬಾರ್ದು.
ಹಾ ಓಕೆ. ನೀ ಏನು ನೋಡಪ್ಪ, ನೀ ಏನು ಮಾಡ್ತಿ ಮಾಡ.
ಮಾಡ್ತೀನಿ.
ನಾನು ಎರಡು ಐಡಿಯಾ ಇದ್ದು ಅವೆಲ್ಲ ನೀ ಫೇಲ್ ಮಾಡಿದೆ.
ಹ್ಞೂ ಹಾಂ.
ನಿಂದ ಐಡಿಯಾ ನೀ ಏನು ಬರ್ತಿಲ್ಲ
ಏ ಅವ್ರ ಅನ್ನದಾನು ಸುಮ್ಮ ಕುಂಡ್ರಿ, ಎಲ್ಲ ಮಾಡ್ತಾನೆ, ತಲೆ ಕೆಡ್ಸ್ಕೊಬೇಡ.
ಅವ್ರ ಅನ್ನದಾನ ಆ ಸೆಂಟಿಮೀಟರ್ ಹೋಗಿನ ಡೈಲಾಗ್ ಒಟ್ಟ ಹೋಗಿ ಭಾರಿ ಆಯ್ತು. ಸಣ್ಣ ಸಣ್ಣ ಬಾ. ಈಗ ಅವ್ರ ಅಣ್ಣ ಇಲ್ಲ, ಸ್ವಲ್ಪ ಏನು ತೊಗೊಂಡು ಹೋಗು ನಾನು.
ಅದನ್ನ ನಾ ಫೋನ್ ಮಾಡ್ತೀನಿ ಬಾ. ಏನು ಬೇಡ, ಬರೀ ಫೋನ್ಯಾಗ ಬಗೆಹರಿಸ್ತೀನಿ ಬಾ.
ಬೇಡ ನಡಿ.
ಎಲ್ಲಿ ಹೋಗ್ಯಾನ ಮಗ ಇವ? 15 ದಿವಸ ನಾಳೆ ಬರೀ ಇದನ್ನ ಹೇಳಾಕತ್ತೇನು. ಬಿ ಬಿ, ಏ ಬಿ ಬಿ, ಓ ಅಲ್ಲಿ ಕೂತಾನಲ್ಲ ಮಗ. ಹಿಂಗಾದ್ರೆ ಏನ್ ಬರಂಗಿಲ್ಲ, ನಾಲ್ಕು ಒದ್ದ ಬಿಡ್ನು. ಯಾಕ ರೊಕ್ಕ
ರೊಕ್ಕ ನಾಳೆ ಕೊಡ್ತೀನಿ.
ಎಷ್ಟ್ ದಿವ್ಸ ಆತ್ ಹೇಳಾಕತ್ತೆ?
ಇದನ್ನ ಯಾಕೆ ತಂದ್ರಿ?
ಇದು ರೊಕ್ಕ ಉಸುಲಿ ಮಾಡೋ ಮಷೀನ್ ಇದ,
ಇದ ಮತ್ತೆ ತೆಳಗ್ ಚೂಪ್ ಐತ್ಲೆ.
ಅದ ಉಸುಲಿ ಮಾಡ್ತತಿ. ಅಲ್ಲೋ 15 ದಿವ್ಸ ಆತ್ ಕೇಳೇ ಕೇಳ್ತೀವ, ನಾಳೆ ಬಾ ನಾಳೆ ಬಾ, ಇವತ್ತು ರೊಕ್ಕ ಬೇಕು ನನಗ.
ನಾಳೆ ನಾಳೆ ಕೊಡ್ತೀನಿ ಅಣ್ಣ.
ಅದೇನು ಬೇಕಾಗಿಲ್ಲ, ಅದ ಕಣ್ಣಾಗ್ಬಿಟ್ಟು ಬಾಡ್ಯಾಗ ಬಂದ್ರು ಬಿಡಂಗಿಲ್ಲ ಇವತ್ತ.
ನೋಡಿಲ್ಲ ಅಣ್ಣ, ಕಣ್ಣಲ್ಲಿ ನೀರು ಹೆಂಗ್ ಬರತ್ತ.
ನಾಟಕ ಹಚ್ಚಿನ ಇಸ್ಕೊಳ ಬಂದ್ ಹೆಂಗ್ ಹೇಳ್ತಿದ್ದೆ?
ಕೊಡ್ ರೊಕ್ಕ ಇವತ್ತು.
ಅಣ್ಣ ತಡಿ ತಡಿ, ಅದು ಬಡಗಿ ತೆಳಗಿಡ ತೆಳಗಿಡದನ್, ಗೂಟ ತೆಳಗಿಡದನ. ಗೂಟ ನೋಡಿದ್ರೆ ನನಗೆ ಊಟ ಹೋಗುದಿಲ್ಲ. ಗೂಟ ತೆಳಗಿಡ ತೆಳಗಿಡ. ರೊಕ್ಕ ಕೇಳೋ ಸ್ಟೈಲ್ ಹೇಳೇನ?
ಹೇಳ.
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 ಹೆಂಗೆ ನಿಂದ್ರದನ, ಹೆಂಗೆ ಹೆಂಗೆ ಬರೋದನಂಗೆ, ಹೆಂಗೆ ತಿರುಗುದು.
ಹಾ ಹಾ ಹಾ.
ಏ
ನಾನು ರೊಕ್ಕ ಕೊಡ್ತೀನಿ ಮಂಗೆ ಮಗ, ಪಡ್ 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 ಹೊಡಿದ ನಿಂಗೆ.
ಹೆಂಗೆ ಕೇಳ್ಬೇಕು ರೊಕ್ಕ?
ಹಿಂಗ ಗಪ್ಪ ಹಂಗಾದ್ರ ಈಗ.
ಹಾ ತಾ ರೊಕ್ಕ ಆತೇನು ತಗೋಣ
ಹಾ, ಹಿಂಗಿರ್ಲಿ.
ಬರ್ತಾರಲ್ಲ. ಇನ್ನೊಂದು ಜೀವನದಾಗ ಹುಡುಗಿಯರ ಸಂಬಂಧ ರೊಕ್ಕ ಬಿಡುದಿಲ್ಲ ಯಾರಿಗೆ.
ಆ.